ಏ ಸಂಗೊಳ್ಳಿ ರಾಯನ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯನ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ, ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯನ ನೋಡೋ ಕುರುಬರ ಕುಡಿಯ, ಸಂಗೊಳ್ಳಿ ರಾಯನ ನೋಡೋ ಕುರುಬರ ಕುಡಿಯ, ಕುರುಬರ ಕುಡಿಯ, ಬಿಡ್ಸರ್ಗೆ ಬೆಂಕಿಯ ಕಿಳಿಯ, ಕುರುಬರ ಕುಡಿಯ, ಬಿಡ್ಸರ್ಗೆ ಬೆಂಕಿಯ ಕಿಳಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗನ್ನವರು ಪರಮನ ಒಡಿಯ, ಬರಮನ ಕೆಂಚವನ ಒಡಲು ಅಳು ಜನಶಾದ ಹಾಲು ಮತ್ತ ಮೀಡಿಯ. ರಕ್ತ ಮಾನ್ಯದ ಹೊಲಕ ರೋಗನ್ನವರು ಪರಮನ ಒಡಿಯ, ಬರಮಣ್ಣ ಕೆಂಚವನ ಒಡಲು ಅಳು ಜನಶಾದ ಹಾಲು ಮತ್ತ ಮೀಡಿಯ. ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ,
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ,
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ, ಬಂಗಾರ ಜಡಿಯ, ಬಿಟ್ಟವಗ ಬಿಟ್ಟರ ಮುಡಿಯ, ಬಂಗಾರ ಜಡಿಯ, ಬಿಟ್ಟವಗ ಬಿಟ್ಟರ ಮುಡಿಯ.
ಸಂಗೊಳ್ಳಿ ರಾಯನ ನೋಡೋ ಬೆಳಬರ ಕುಡಿಯ, ಸಂಗೊಳ್ಳಿ ರಾಯನ ನೋಡೋ ಕುರುಬರ ಕುಡಿಯ, ಕುರುಬರ ಕುಡಿಯ, ಬಿಡಿಸರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಬಿಡಿಸರಿಗೆ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗನ್ನವ್ರು ಪರಮನ ಒಡಿಯ, ಬರಮಣ್ಣ ಕೆಂಚವನ ಒಡಲಳು ಜನಶಾದ ಹಾಲು ಮತ್ತು ಮಿಡಿಯ.
ನಮ್ಮ ತಲೆ ಮ್ಯಾಲ ಬಂಗಾರ ಜಡಿಯ,
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ, ಬಂಗಾರ ಜಡಿಯ ಬಿಟ್ಟವುಗ ಬಿಟ್ಟರ ಮುಡಿಯ, ಬಂಗಾರ ಜಡಿಯ ಬಿಟ್ಟವುಗ ಬಿಟ್ಟರ ಮುಡಿಯ.
ರಾಯನ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿಗೆ ಬೆಂಕಿಯ ಕಿಡಿಯ.
ಹಲೋ. ಏ ಹಲವಾರು ವರುಷ ಹಳಬಿಕೆ ಮಾಡ್ಯಾನ ಆಗಿ ಗಂಡು ಘಡಿಯ, ಕುಲಕರ್ಣಿ ಬಾಳಣ್ಣ ಮಾಡಿ ತಪ್ಪಲಿಲ್ಲ ನಡಿಯ.
ಆಗಿ ಗಂಡು ಗಡಿಯ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ಯಪ್ಪ ಹಲವಾರು ವರುಷ ಹಳಬಿಕೆ ಮಾಡ್ಯಾನ ಆಗಿ ಗಂಡು ಗಡಿಯ, ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ಕುಲಕರ್ಣಿ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ನನ್ನವನ ತಲೆ ಮೇಲೆ ವರ್ಷ
ಕಲ್ಲಿನ ಪಡಿಯ,
ಕೆಂಚವನ ತಲೆ ಮೇಲೆ ವರ್ಷರ ಕಲ್ಲಿನ ಪಡಿಯ,
ಕೆಂಚವನ ತಲೆ ಮೇಲೆ ವರ್ಷ
ಕಲ್ಲಿನ ಪಡಿಯ, ಕಲ್ಲಿನ ಪಡಿಯ ಬಿಡ್ಸನ ಬಸುವಡಿ ಉಡಿಯ,
ಏ ಕಲ್ಲಿನ ಪಡಿಯ ಬಿಡ್ಸನ ಬಸುವಡಿ ಉಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಏ ಹಲವಾರು ವರುಷ ಹಳಬಿಕೆ ಮಾಡ್ಯಾನ ಆಗಿ ಗಂಡು ಗಡಿಯ, ಕುಲಗಡಿ ಕುಲಕರ್ಣಿ
ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ನಡಿಯ. ಬಿಡಬೇಡ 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 ಬಿಡಬೇಡ. ನನ್ನವನ ತಲೆ ಮೇಲೆ ವರ್ಷ
ನನ್ನ ತಲೆ ಮೇಲೆ ವರ್ಷರ ಕಲ್ಲಿನ ಪಡಿಯ,
ಕೆಂಚವನ ತಲೆ ಮೇಲೆ ವರ್ಷರ ಕಲ್ಲಿನ ಪಡಿಯ,
ಕೆಂಚವನ ತಲೆ ಮೇಲೆ
ವರ್ಷರ ಕಲ್ಲಿನ ಪಡಿಯ, ಕಲ್ಲಿನ ಪಡಿಯ ಬಿಡ್ಸನ ಬಸುವಡಿ ಉಡಿಯ,
ಕಲ್ಲಿನ ಪಡಿಯ ಬಿಡ್ಸನ ಬಸುವಡಿ ಉಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರ್ಲಿಲ್ಲ ಅದಕ್ಕ ಆಗಿ ಹೋದ ರಡಿಯ, ತಂಗೆಂತ ತಿಳದು ಆಗಿ ತಪ್ಪ ತಡಿಯ.
ತಾಳಿ ಕಾಯಣ್ಣ
ಹಾ ಹೆಬ್ಬುಲಿ ರಾಯಣ್ಣ ಹೆದರ್ಲಿಲ್ಲ ಅದಕ್ಕ ಆಗಿ ಹೋದ ರಡಿಯ, ತಂಗೆಂತ ತಿಳದು ತಾಳಿ ಕಾಯಣ್ಣ ಆಗಿ ತಪ್ಪ ತಡಿಯ. ನಿನ್ನ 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 ಗಂಡಗ ಬುದ್ಧಿ ಹೇಳುವ ನನ್ನ
ಮತ ಕಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮಾತು ಕಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ,
ನನ್ನ ಮತ ಕಡಿಯ ಒತ್ತಡ ಮಾಡಿ ಪುಡಿ ಪುಡಿಯ, ನನ್ನ ಮತ ಕಡಿಯ
ಮಾಡ್ತೀನಿ ಒದ್ದು ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರ್ಲಿಲ್ಲ ಅದಕ್ಕ ಆಗಿ ಹೋದ ರಡಿಯ, ತಂಗೆಂತ ತಿಳದು ತಾಳಿ ಕಾಯನ್ನ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮಾತು ಕಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮಾತು ಕಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮಾತು ಕಡಿಯ, ನನ್ನ ಮಾತು ಕಡಿಯ ಮಾಡ್ತೀನಿ
ಒತ್ತು ಪುಡಿ ಪುಡಿಯ,
ನನ್ನ ಮಾತು ಕಡಿಯ ಮಾಡ್ತೀನಿ ಒದ್ದು ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಆ ಬೀಡಿ ಕೆಚ್ಚರಿಗೆ ಬೆಂಕಿ ಹಚ್ಚಿ
ಹರ್ಷನ ಹುಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಿದ ನಮಗ್ಯಾರ ಗೊಡಿಯ.
ಆ ಹೊಡ ಹೊಡ.
ಭೀಮನಂಗ ಬಲಿಶಾಲಿಯದು ರಾಯಣನ ತೊಡೆಯ.
ಭೀಮನಾಂಗ ಪಲ್ಚಲಿ ಎಂದು ರಾಯಣ್ಣ ತೊಡಿಯ.
ಭೀಮನಂಗ ಬಲಿಶಾಲಿಯದು ರಾಯಣನ ತೊಡೆಯ. ರಾಯಣನ ತೊಡೆಯ ಜಿಗಿತದ ಹದನರ ಅಡಿಯ. ರಾಯಣನ ತೊಡೆಯ ಜಿಗಿತದ ಹದನರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹರ್ಷನ ಹುಡಿಯ. ಎದುರಿಗೆ ಬಂದವರಿಗೆ ಬೆದರಿಸ ಬಿಡ್ತಿದ್ದ ನಮಗೆ ಅರಗೊಡಿಯ. ಭೀಮನಂಗ ಬಲಿಶಾಲಿಯದು ರಾಯಣನ ತೊಡೆಯ.
ಭೀಮನಾಂಗ ಪಲ್ಚಲಿ ಎಂದು ರಾಯಣ್ಣ ತೊಡಿಯ.
ಭೀಮನಂಗ ಬಲಿಶಾಲಿಯದು ರಾಯಣ ತೊಡೆಯ. ರಾಯನ ತೊಡೆಯ ಜಿಗಿತದ ಹದನರ ಅಡಿಯ. ರಾಯಣನ ತೊಡೆಯ ಜಿಗಿತದ ಹದನರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಏ ಬಂಡ ಬ್ರಿಟಿಷರ ರುಂಡ ಕರೆದು ಮುರಿದನ ಹೆಡಿಯ. ಹದ್ದಕ್ಕಾಗಿ ಹರ್ಕೊಂಡ ತಿನ್ನುವಂಗ ಮಾಡಿ ಒಗದ ಅಡಿಯ. ಆ ಬಂಡ ಬ್ರಿಟಿಷರ ರುಂಡ ಕಡದು ಮುರಿದನ ಹೆಡಿಯ. ಹದ್ದಕ್ಕಾಗಿ ಹರ್ಕೊಂಡ ತಿನ್ನುವಂಗ ಮಾಡಿ ಒಗದ ಅಡಿಯ. ಒಂದೇ ಎಟ್ಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ ತಿಳಿಯ.
ಒಂದ ಏಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ ತಿಡಿಯ.
ಒಂದೇ ಎಟ್ಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ
ತಿಡಿಯ. ಹಾಕಿ ಹಾಕಿ ತಿಡಿಯ ಮುಟ್ಟ ಮುತ್ತಲಿಲ್ಲ ದಡಿಯ.
ಏ ಹಾಕಿ ಹಾಕಿ ತಿಳಿಯ ಮುತ್ತು ಮುಟ್ಟಲಿಲ್ಲ ದಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ. ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಆ ಬಂಡ ಬ್ರಿಟಿಷರ ರುಂಡ ಕಡದು ಮುರಿದನ ಹೆಡಿಯ. ಹದ್ದಕ್ಕಾಗಿ ಹರ್ಕೊಂಡ ತಿನ್ನುವಂಗ ಮಾಡಿ ಒಗದ ಅಡಿಯ. ಬಿಡಬೇಡ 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 ಬಿಡಬೇಡ. ಒಂದೇ ಅಟ್ಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ ತಿಳಿಯ.
ಒಂದ ಏಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ ತಿಡಿಯ.
ಒಂದೇ ಎಟ್ಟಿಗೆ ಕೊಂದ ಬಿಡ್ತಿದ್ದ ಹಾಕಿ ಹಾಕಿ ತಿಳಿಯ.
ಹಾಕಿ ಹಾಕಿ ತಿಡಿಯ
ಮುತ್ತ ಮುಟ್ಟಲಿಲ್ಲ ದಡಿಯ, ಹಾಕಿ ಹಾಕಿ ತಿಡಿಯ ಮುತ್ತ ಮುಟ್ಟಲಿಲ್ಲ ದಡಿಯ.
ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಏ ಬಾಬನಗರ ಊರಾಗ ಚಂದ ಕಟ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡಿತಾರ ಮುತ್ತಿನ ಕೊಡೆಯ. ಬಾಬನಗರ ಊರಾಗ ಚಂದ ಕಟ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡಿತಾರ ಮುತ್ತಿನ ಕೊಡೆಯ.
ಅರಟಾಳ ಕಲ್ಮಿಷ ಕವಿ ಹೊಸ ಹೊಸ ನುಡಿಯ,
ಅರಟಾಳ ಕಲಿಸ ಕವಿ ಹೊಸ ಹೊಸ ನುಡಿಯ,
ಅರಟಾಳ ಕಲ್ಮಿಷ ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಾಡಿ ಜೈ ಬೇರೆ ಹೊಡೆಯ, ಹೊಸ ಹೊಸ ನುಡಿಯ ಹಾಡಿ ಜೈ ಬೇರೆ ಹೊಡೆಯ.
ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಅಳಗವಾಡಿ ಊರಾಗ ಅದ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡಿತಾರ ಮುತ್ತಿನ ಕೊಡೆಯ. ಅಳಗವಾಡಿ ಊರಾಗ ಚಂದ ಕಟ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡಿತಾರ ಮುತ್ತಿನ ಕೊಡೆಯ.
ಅರಟಾಳ ಕಲ್ಮಿಷ ಕವಿ ಹೊಸ ಹೊಸ ನುಡಿಯ,
ಅರಟಾಳ ಕಲ್ವಿಸ್ ಕವಿ ಹೊಸ ಹೊಸ ನುಡಿಯ,
ಹೊಸ ಹೊಸ ನುಡಿಯ ಹಾಡಿ ಜೈ ಬೀರಿ ಹೊಡೆಯ, ಹೊಸ ಹೊಸ ನುಡಿಯ ಹಾಡಿ ಜೈ ಬೀರಿ ಹೊಡೆಯ.
ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ನಮ್ಮೂರಾಗ ನಿನ್ನಷ್ಟು ಚಂದ ಯಾರಿಲ್ಲ, ನಮ್ಮೋನ್ಯಾಗ ನಿನ್ನಷ್ಟು ಚಂದ ಯಾರಿಲ್ಲ. ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿಯ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿಯ ಮ್ಯಾಲ.
ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ, ಕುರುಬರ ಕುಡಿಯ ಬಿಡಿಸರ್ ಬೆಂಕಿ ಕಿಡಿಯ.
ಆ.